Pavithra Gowda ಭೇಟಿ ಮಾಡಿ ಹೊರಟಿದ್ದಾರೆ ಕುಟುಂಬದವರು. ಪವಿತ್ರ ಭೇಟಿಗೆ ಆಗಮಿಸಿದ್ದ ತಾಯಿ, ತಂದೆ ಮತ್ತು ಸಂಬಂಧಿಕರು. ಭೇಟಿ ವೇಳೆ ಮಗಳ ಆರೋಗ್ಯ ವಿಚಾರಿಸಿದ ತಾಯಿ, ಆರೋಗ್ಯದ ಬಗ್ಗೆ ಗಮನ ಕೊಡು, ಯೋಚನೆ ಮಾಡಿ ಆರೋಗ್ಯ ಹಾಳು ಮಾಡಿಕೊಳ್ಬೇಡ, ಹಣೆ ಬರಹ ಏನು ಮಾಡಲು ಆಗೋದಿಲ್ಲ, ಧೈರ್ಯವಾಗಿರು, ಎಲ್ಲ ಸರಿಯಾಗುತ್ತೆ ಅಂತ ತಾಯಿ ಸಾಂತ್ವನ. Pavithra Gowda ಸಾಂತ್ವನ ಹೇಳಿದ್ದಾರೆ ತಾಯಿ ಶೋಭಾ. ತಾಯಿ ಬಳಿ ಮಗಳ ಬಗ್ಗೆ ವಿಚಾರಿಸಿದ ಪವಿತ್ರ, ಮಗಳನ್ನ ಚೆನ್ನಾಗಿ ನೋಡಿಕೊಳ್ಳುವಂತೆ ತಾಯಿಗೆ ಹೇಳಿದ್ದಾರೆ ಪವಿತ್ರ. ಮಗಳ ಯೋಗಕ್ಷೇಮ ನಾವು ನೋಡಿಕೊಳ್ತೀವಿ, ನಿನ್ನ ಆರೋಗ್ಯದ ಕಡೆ ಗಮನ ಕೊಡು ಎಂದ ತಾಯಿ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.